ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ನೇಹಿತರೆ, ನಿಮಗೆ ದ ಹಿಂದೂ ಧರ್ಮದ ಚಾನಲ್ಗೆ ಸ್ವಾಗತ. ಇವತ್ತು ನಾವು ರಾಘವೇಂದ್ರ ಗುರುವಿನ ಒಂದು ಚಿಕ್ಕ ಪರಿಚಯ ನೋಡೋಣ. ರಾಘವೇಂದ್ರ ಗುರುಗಳು ಕೃತಯುಗದ ಪ್ರಹ್ಲಾದ, ತ್ರೇತಾಯುಗದ ವಿಭೀಷಣ, ದ್ವಾಪರ ಯುಗದ ಬಾಹ್ಲೀಕ ರಾಜ ಹಾಗೂ ಕಲಿಯುಗದ ಶ್ರೀ ವ್ಯಾಸರಾಯರ ನಂತರ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರಾಗಿ ಜನ್ಮ ತಾಳಿದ್ದಾರೆ. ದೀನ ದಲಿತರ ಆರ್ತ ಜನರ ಪಾಲಿಗೆ ಕಾಮಧೇನು, ಕಲ್ಪವೃಕ್ಷ ಹಾಗೂ ಭವಬಂಧನದಿಂದ ಮುಕ್ತಿ ಕೊಡುವ ಕಲಿಯುಗದ ಚಿಂತಾಮಣಿ ಶ್ರೀ ಗುರುಗಳು. ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ತಿರುಪತಿ ಶ್ರೀ ಶ್ರೀನಿವಾಸನ ಕೃಪಾ ಆಶೀರ್ವಾದದಿಂದ ತಿಮ್ಮಣ್ಣ ಭಟ್ಟರು ಹಾಗೂ ಗೋಪಮ್ಮ ದಂಪತಿಗಳಿಗೆ ಕ್ರಿಶಕ 1598ರ ಮನ್ಮಥ ನಾಮ ಸಂವತ್ಸರದ ಫಾಲ್ಗುಣ ಶುದ್ಧ ಸಪ್ತಮಿ ಗುರುವಾರ ಶುಭ ದಿನದಂದು ಮೃಗಶಿರ ನಕ್ಷತ್ರದಲ್ಲಿ ವೆಂಕಟನಾಥನ ಜನನವಾಯಿತು. ಪ್ರಾಥಮಿಕ ವಿದ್ಯಾಭ್ಯಾಸ ತಂದೆಯವರ ಬಳಿಯೇ ನಡೆಯಿತು. ತಂದೆಯ ಮರಣಾನಂತರ ಭಾವ ಲಕ್ಷ್ಮೀ ನರಸಿಂಹಾಚಾರ್ಯರಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು ಸರಸ್ವತಿ ಎಂಬ ಯೋಗ್ಯ ಕನ್ಯೆಯೊಡನೆ ವಿವಾಹವಾಯಿತು. ಮುಂದೆ ಲಕ್ಷ್ಮೀನಾರಾಯಣನೆಂಬ ಪುತ್ರನನ್ನು ಪಡೆದು ಕಾವೇರಿ ಪಟ್ಟಣದಲ್ಲಿ ಗೃಹಸ್ಥಾಶ್ರಮ ನಡೆಸುತ್ತಿದ್ದರು. ಆಗ ಶ್ರೀ ಸುಧೀಂದ್ರ ತೀರ್ಥರು ಕುಂಭಕೋಣದಲ್ಲಿ ಮಧ್ವಮಠ ಪೀಠಾಧಿಪತಿಗಳಾಗಿದ್ದರು. ವಯೋವೃದ್ಧರಾದ ಶ್ರೀ ಯತಿಗಳು ತಮ್ಮ ಉತ್ತರಾಧಿಕಾರವನ್ನು ವೆಂಕಟನಾಥನಿಗೆ ಒಪ್ಪಿಸಲು ತೀರ್ಮಾನಿಸಿದರು. ಆ ವೇಳೆಗಾಗಲೇ ವೆಂಕಟನಾಥನು ಬಹುಭಾಷಾ ಪಂಡಿತನಾಗಿದ್ದು ವೇದ ಪಾರಂಗತರಾಗಿ ತರ್ಕ, ವ್ಯಾಕರಣ, ಜ್ಯೋತಿಷ ಎಲ್ಲ ಶಾಸ್ತ್ರಗಳ ಪಂಡಿತೋತ್ತಮರೂ ಆಗಿದ್ದರು. ಸಂಗೀತ, ಸಾಹಿತ್ಯ ವಿದ್ವಾಂಸರಲ್ಲದೆ ಪ್ರಸಿದ್ಧ ವೀಣಾವಾದಕರೂ ಆಗಿದ್ದರು. ಸಾಂಸಾರಿಕ ಜೀವನಸ್ಥರು ಮಠಾಧಿಪತಿಗಳಾಗಲು ಸಾಧ್ಯವಿಲ್ಲ. ಆದರೆ ವೆಂಕಟನಾಥನು ಸಾಂಸಾರಿಕ ಜೀವನ ತ್ಯಜಿಸಲು ಸಿದ್ಧರಾದರು. ದೈವಾಂಶ ಸಂಭೂತರಾದ ವೆಂಕಟನಾಥನು ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರೆಂಬ ಯತಿನಾಮದಿಂದ ಶ್ರೀ ದುರ್ಮತಿ ಸಂವತ್ಸರದ ಫಾಲ್ಗುಣ ಶುದ್ಧ ಬಿದಿಗೆಯ ದಿನ ಕ್ರಿಶಕ 1621 ಶ್ರೀ ಸುಧೀಂದ್ರ ತೀರ್ಥರಿಂದ ವೈದಿಕ ಶಾಸ್ತ್ರ ವಿಧಿಯಿಂದ ಸನ್ಯಾಸ ಸ್ವೀಕಾರ ಮಾಡಿದರು. ಅನೇಕ ಧಾರ್ಮಿಕ ಗ್ರಂಥಗಳನ್ನು ರಚಿಸಿ ದೇಶ ಸಂಚಾರ ಮಾಡುತ್ತಾ ತಮ್ಮ ಅನೇಕ ಮಹಿಮೆಗಳನ್ನು ತೋರಿಸಿದರು. ದ್ವೈತ ಮತವನ್ನು ದೇಶದ ಉದ್ದಗಲಕ್ಕೂ ಪ್ರಚಲಿತಗೊಳಿಸಿದರು. ಆಗ ಶ್ರೀ ಗುರುಗಳ ಮಹಿಮೆಯನ್ನು ಪ್ರತ್ಯಕ್ಷವಾಗಿ ಕಂಡ ಆದವಾನಿಯ ನವಾಬ ಸಿದ್ದಿ ಮಸೂದ್ ಖಾನನ ಶ್ರೀ ಗುರುಗಳ ಆಶಯದಂತೆ ಅವರ ಬೃಂದಾವನದ ನಿರ್ಮಾಣಕ್ಕಾಗಿ ತುಂಗಭದ್ರಾ ತೀರದಲ್ಲಿರುವ ಮಂಚಾಲೆ ಎಂಬ ಗ್ರಾಮವನ್ನು ಅವರಿಗೆ ಕಾಣಿಕೆಯಾಗಿ ಸಮರ್ಪಿಸಿದನು. ಆಗ ಕುಗ್ರಾಮವಾಗಿದ್ದ ಮಂಚಾಲೆ ಇಂದು ಪವಿತ್ರ ಕ್ಷೇತ್ರವಾದ ಶ್ರೀ ಮಂತ್ರಾಲಯ. ಶ್ರೀ ಗುರುಗಳು ಆ ಗ್ರಾಮವನ್ನೇ ಇಷ್ಟಪಟ್ಟ ಕಾರಣವೇನೆಂದರೆ, ಹಿಂದೆ ಪ್ರಹ್ಲಾದನು ಅಲ್ಲಿ ನಾರಾಯಣ ಯಜ್ಞವನ್ನು ಮಾಡಿದ್ದನಂತೆ. ಆ ಪವಿತ್ರವಾದ ಯಜ್ಞ ಸ್ಥಳದಲ್ಲಿಯೇ ಈಗ ಶ್ರೀ ರಾಯರ ಬೃಂದಾವನವಿದೆ. ಶ್ರೀ ರಾಘವೇಂದ್ರರು ಶ್ರೀ ವಿರೋಧಿಕೃತ ಸಂವತ್ಸರದ ಶ್ರಾವಣ ಬಹುಳ ವಿದಿಗೆಯ ದಿನ ಕ್ರಿಸ್ತಶಕ 1671 700 ಸಾಲಿಗ್ರಾಮ ಶಿಲೆಗಳೊಂದಿಗೆ ಬೃಂದಾವನ ಪ್ರವೇಶ ಮಾಡಿ ಸಜೀವರಾಗಿ ಸಮಾಧಿಯಾಗಿದ್ದಾರೆ. ಈ ಬೃಂದಾವನವನ್ನು ತಾವೇ ಸ್ವಯಂ ನಿರ್ಧರಿಸಿ ಮಾಡಿಕೊಂಡಿದ್ದಾರೆ. ಬೃಂದಾವನ ಪ್ರವೇಶಿಸುವ ಮುನ್ನ ತಾವು 700 ವರ್ಷಗಳ ಕಾಲ ಬೃಂದಾವನದಲ್ಲಿದ್ದುಕೊಂಡು ಭಕ್ತರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದಾಗಿ ಹಾಗೂ ತಮ್ಮನ್ನು ನಂಬಿದವರನ್ನು ನೆರಳಾಗಿ ಕಾಪಾಡುವುದಾಗಿ ಭವಿಷ್ಯವಾಣಿ ಹೇಳಿದ್ದರು. ಅದರಂತೆ ಇಲ್ಲಿವರೆಗೂ ಅವರು ನುಡಿದಂತೆಯೇ ನಡೆಯುತ್ತಿದ್ದಾರೆ. ಶತಶತಮಾನಗಳೇ ಕಳೆದು ಹೋದರೂ ತಮ್ಮ ಭಕ್ತರಿಗೆ ಯಾವುದೇ ಸಂಕಷ್ಟ ಬಂದೊದಗಿದರೂ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ಸರಿಯಾದ ಮಾರ್ಗದರ್ಶನ ಮಾಡುತ್ತಾ ಸಲಹುತ್ತಿದ್ದಾರೆ. ಶ್ರೀ ರಾಘವೇಂದ್ರ ಶ್ರೀ ಗುರುರಾಯ ಎಂದು ಭಕ್ತಿಯಿಂದ ಸ್ಮರಿಸಿದರೆ ಸಾಕು, ಮಗುವಿನ ಬಳಿ ಓಡೋಡಿ ಬರುವಂತೆ ತಾಯಿಯಂತೆ ಯಾವುದಾದರೊಂದು ರೂಪದಲ್ಲಿ ಬಂದು ಸಲಹುತ್ತಾರೆ. ಅವರು ಯಾವುದೇ ಜಾತಿ, ಮತ, ಕುಲ, ಗೋತ್ರಗಳನ್ನು ನೋಡುವುದಿಲ್ಲ. ಅವರಿಗೆ ಬಡವ ಬಲ್ಲಿದರೆಂಬ ಇಲ್ಲವೇ ಸ್ತ್ರೀ ಪುರುಷರೆಂಬ ತಾರತಮ್ಯವಿಲ್ಲ. ಎಲ್ಲರನ್ನು ಸಮಾನ ದೃಷ್ಟಿಯಿಂದ ನೋಡಿ ಆಶೀರ್ವದಿಸುತ್ತಾರೆ. ಇದಕ್ಕೆ ದೇಶ ವಿದೇಶಗಳಲ್ಲಿ ಹರಡಿರುವ ಅವರ ಅಪಾರ ಸಂಖ್ಯೆಯ ಭಕ್ತರು ಹಾಗೂ ಬೃಂದಾವನಗಳೇ ಸಾಕ್ಷಿ. ಗುರುವಾರ ರಾಯರ ಇಷ್ಟವಾದ ದಿನ. ಅಂದು ರಾತ್ರಿ ಉಪವಾಸ ಮಾಡಿದರೆ ಶುಭದಾಯಕ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಶುಭವಾಗಲಿ. ನಮಸ್ಕಾರ.